ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಚಾಲೆಂಜ್ ಏನಪ್ಪ ಅಂದರೆ 8 ನಿಮಿಷದಲ್ಲಿ ಚುರ್ಮುರಿ ಮಾಡಬೇಕು. ಸೊ ಗ್ಯಾಸ್ ಇಲ್ಲದೆ ಹಾಗೆ ಚುರ್ಮುರಿ ಮಾಡಬೇಕು. ಸೊ ನಾವು ಅದಕ್ಕೆ ರೆಡಿ ಆಗಿದ್ದೀವಿ. ಚುರ್ಮುರಿ ಮಾಡೋದನ್ನು ಹೇಳ್ಕೊಡ್ತೀನಿ, ತಿಳ್ಕೊಳ್ಳಿ. ನಾವೊಂದು ಅರ್ಧ ಟೊಮೆಟೊ ತೊಗೊತಾ ಇದ್ದೀನಿ, ಹಾಗೆ ಒಂದು ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ ಒಂದು ಸಾಕು, ಒಂದು ಮೆಣಸಿನ್ಕಾಯಿ ತೊಗೊತೀನಿ, ಸ್ವಲ್ಪ ಸಾಕು. ಆ ಚಾಕು ಭಯ ಆಗ್ತಾ ಇದೆ ನಾನು ಕಟ್ ಮಾಡೋಕ್ಕೆ, ಯಾವತ್ತೂ ಮಾಡಿಲ್ಲ. ನಾನು ಟ್ರೈನಲ್ಲಿ ಜರ್ನಿ ಮಾಡಬೇಕಾದ್ರೆ ಬರ್ತಾ ಇರ್ತಾರೆ ಗೊತ್ತಾ ಅವರು, 20 ರೂಪಾಯಿ 20 ರೂಪಾಯಿಗೆ ಒಂದು ಪ್ಲೇಟು. ನಾನು ಮೈಸೂರು ಜರ್ನಿ ಮಾಡಬೇಕಾದ್ರೆ almost Mandya Maddur near by ಟೇಸ್ಟ್ನಲ್ಲಿ ಚುರ್ಮುರಿ ಮಾಡೋಕ್ಕೆ ಬರ್ತಾರೆ. ಆ ಟೇಸ್ಟ್ ಕೊಡೋಣ ಅಂತ ನನಗೆ ಯಾಕೋ ತಿಂದಿದ್ದೀನಿ ಒಂದು ಸರಿ, ಅದನ್ನು ಮಾಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. 2 ಬೌಲ್ ಪೂರಿ ತೊಗೊತಾ ಇದ್ದೀನಿ. 1, 2 ಬೌಲ್ ಪೂರಿ ತೊಗೊಂಡಿದ್ದೀನಿ. ಇದರಲ್ಲಿ ಏನಾದರೂ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇರಲ್ಲ, ಸಮ್ಟೈಮ್ ಎಲ್ಲೋ ಒಂದು ಕಡೆ ಬಂದಿರತ್ತೆ, ಅದನ್ನು ನಾವು ನೋಡ್ಕೋಬೇಕಾಗತ್ತೆ. ಸೊ ಅದ್ರ ಜೊತೆಗೆ
ನಿಪ್ಪಟ್ಟು.
ಹಾಂ ನಿಪ್ಪಟ್ಟು, 2 ನಿಪ್ಪಟ್ಟು ಹಾಕ್ತಾಯಿದ್ದೀನಿ ನಾನು. ಮಿಕ್ಸರ್ ಹಾಕ್ತಾಯಿದ್ದೀನಿ ಸ್ವಲ್ಪ, ಹಾಗೆ ಇದರೊಳಗಡೆ ಯಾವುದೋ ಕಾಂಕ್ರೀಟ್ ಇದೆ, ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ.
ಕಾಂಗ್ರೆಸ್ ಕಾಂಗ್ರೆಸ್.
ಕಾಂಗ್ರೆಸ್ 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 ಪಕ್ಷ ಒಂದಿದೆ, ಸೊ ಕಾಂಗ್ರೆಸ್ ಚೆನ್ನಾಗಿದೆ. ಅದ್ರ ಜೊತೆಗೆ ಈರುಳ್ಳಿ ಕಟ್ ಮಾಡಿದ್ನಲ್ಲ, ಈರುಳ್ಳಿ ಹಾಕ್ತಾ ಇದ್ದೀನಿ. ಚೂರು ಬೇಕು, ಅದು ಪರವಾಗಿಲ್ಲ, ಅಡ್ಜಸ್ಟ್ ಮಾಡೋಣ. ಅದ್ರ ಜೊತೆಗೆ ನಾನು ಸ್ವಲ್ಪ ಮಸಾಲ ಉಳಿಸ್ಕೊಂಡಿದ್ದೆ, ಇದು ಮೆಣಸಿನ್ಕಾಯಿ ಮಸಾಲೆ ಎಲ್ಲ, ಸೊ ಅದನ್ನು ಹಾಕ್ತಾ ಇದ್ದೀನಿ. ಲೈಟಾಗಿ ಕೊತ್ತಂಬರಿ ಹಾಕ್ತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ, ಜೊತೆಗೆ ಸ್ವಲ್ಪ ಲಿಂಬೆಹಣ್ಣು. ಎಲ್ಲಿ ಹೋಯ್ತಪ್ಪ, ಇಂಪಾರ್ಟೆಂಟ್ ನಮಗೆ ಯಾವ್ದು ಹೇಳಿ, ಉಪ್ಪು. ಉಪ್ಪು ತುಂಬ ಇಂಪಾರ್ಟೆಂಟ್ ಆಗಿರತ್ತೆ. ಸ್ವಲ್ಪ ಉಪ್ಪು ತಗೊತಾ ಇದ್ದೀನಿ, ಅರ್ಧ ಸ್ಪೂನ್ ಅಷ್ಟು.
ಹಾಗೆ ಲೈಟಾಗಿ ಸ್ವಲ್ಪ ಎಣ್ಣೆ, ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತೀನಿ ನಾನು. ಆಲ್ಮೋಸ್ಟ್ ಚಿಲ್ಲಿ ಪೌಡ್ರು ನನಗೆ ಇಷ್ಟ. ನಾ ಹೇಳಿದ್ನಲ್ಲ ಆಗಲೇ, ಟ್ರೈನಲ್ಲಿ ಯೂಸ್ ಮಾಡ್ತಾರೆ ಅವರು ಚಿಲ್ಲಿ ಪೌಡ್ರು, ಸ್ವಲ್ಪ ಮಸಾಲೆ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಆಯಿತು, ಇದಾಯಿತು, ಇದಾಯಿತು, ಇದಾಯಿತು. ಮತ್ತೇನು ಏನೋ ಬೇಕಿತ್ತಲ್ವಾ, ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು? ಲಿಂಬೆಹಣ್ಣು ಹಾಕಿದಾಯಿತು. ಹಾಂ, ಇದೇ ಇಂಪಾರ್ಟೆಂಟು. ಕ್ಯಾರೆಟ್ ಹಾಕ್ತಾ ಇದ್ದೀನಿ ಸ್ವಲ್ಪ. ಬಂದಂಗೆ ಮಾಡಿಕೊಡ್ತಾ ಇದ್ದೀನಿ, ಬೈಕೋಬೇಡಿ ತಿನ್ನೋರು. ಆದಮೇಲೆ
ಏನು ಮಾಡ್ತಾ ಇದೀಯಾ?
ಏನೋ ಮಾಡ್ತಾ ಇದ್ದೀನಿ, ಏನೋ ಮಾಡ್ತಾ ಇದ್ದೀನಿ.
ಹಾಂ, ಏನೋ ಮಾಡ್ತಾ ಇದೀಯ ಅಂದರೆ? ಹಾಂ, ಏನೇನು ಹಾಕ್ತಾ ಇದೀಯಾ, ಏನು ಮಾಡ್ತಾ ಇದೀಯಾ?
ಹಾಂ, ಸ್ಮೆಲ್ ನೋಡು.
ಸ್ಮೆಲ್ಲಲ್ಲಿ ಏನೂ ಬರ್ತಾ ಇಲ್ಲ.
ಆಹಾ, ಬೇಲ್ಪುರಿ ಮಾಡ್ತಾ ಇದ್ದೀನಿ.
ಓ, ಬೇಲ್ಪುರಿ.
ಹಾಂ, ಸಖತ್ತಾಗಿ ಎಲ್ಲ.
ಇದು ಯಾವ ಥರ ಬೇಲ್ಪುರಿ ಇದು? ಎಲ್ಲ ಥರನಾ?
ಹಾಂ, ಇದು ಟ್ರೈನಲ್ಲಿ ಮಾಡ್ತಾರೆ ಗೊತ್ತಾ?
ಇದಕ್ಕೊಂದು ಹೆಸರೇನಿಲ್ವಾ? ಏನಪ್ಪ ಈ ಥರ ಬೇಲ್ ತಿಂದಿಲ್ಲ, ನೋಡೋಣ, ಟೇಸ್ಟ್ ನೋಡೋಣ ಆಮೇಲೆ. ಓಕೆ, ಮಾಡು.
ಓಕೆ, ತಿಂತಾ ಇರಿ, ನೋಡ್ತಾ ಇರಿ, ಆಮೇಲೆ ತಿಂತಾ ಇರಿ, ಚೆನ್ನಾಗಿರತ್ತೆ. ಏನಾದರೂ ಹಾಕಬೇಕಾಗಿತ್ತಾ? ಒಳ್ಳೆ ಟೇಸ್ಟ್ ಬರಬೇಕು. ಅದ್ರ ಜೊತೆಗೆ ಅದು ಚಿಕ್ಕದೊಂದಿತ್ತು. ಓಕೆ, ಬೇಲ್ಪುರಿ ರೆಡಿಯಾಗಿದೆ. ಸೊ ಟೇಸ್ಟ್ ಮಾಡ್ಬೋದು. ತಿನ್ನೋರಿಗೆಲ್ಲ ಟೇಸ್ಟ್ ಬರಲಿ. ಸಾಕು. ಮತ್ತು ಕಾಫಿ ಮಾಡಿದಂಗೆ ಆಗುತ್ತೆ. ಸೊ ರೆಡಿ ಆಗಿದೆ, ಟೇಸ್ಟ್ ಮಾಡ್ಬೋದು.
ಗಣೇಶ್ ಅವ್ರು ಮಾಡೋಂಥ ಬೇಲ್ಪುರಿ ಫುಲ್ಲು ಕೆಂಪಗಿದೆ, ಸಿಕ್ಕಾಪಟ್ಟೆ ಉಪ್ಪು, ತುಂಬ ಉಪ್ಪು ಇದೆ. 7 ಕೊಡ್ತೀನಿ.
ಗಣೇಶು ಚಿರುಮುರಿ ಮಾಡಿದಾನಂತೆ, ಟೇಸ್ಟ್ ಮಾಡೋಣ. ನೋಡೋಕ್ಕೇನೋ ಕಲರ್ ಕಲರ್ ಕಾಣ್ತಿದೆ, ಸ್ವಲ್ಪ ಜಾಸ್ತಿ ಇದೆ, ಸ್ವಲ್ಪ ಪರವಾಗಿಲ್ಲ.
ಎಷ್ಟು ರೆಡಿ ಬಿಡ್ತೀರಾ?
ಆದ್ಮ
ಓಕೆ, ಗಣೇಶ್ ಅವರು ಬೇಲ್ಪುರಿ ಮಾಡಿದ್ದಾರೆ, ಟೇಸ್ಟ್ ಮಾಡೋಣ.
ಉಪ್ಪು ಸಿಕ್ಕಾಪಟ್ಟೆ ಜಾಸ್ತಿ, ಹುಳಿನೂ ಜಾಸ್ತಿ ಆಗಿದೆ.
ಎಷ್ಟು ರೇಟಿಂಗ್?
ಒಂದು 6.5 ಕೊಡ್ತೀನಿ.
ಗಣೇಶ್ ಅವ್ರು ಹೇಗೆ ಕೆಂಪಗಿದ್ದಾರೆ ಹಾಗೆ ಅವ್ರು ಮಾಡಿರೋಂಥ ಬೇಲ್ಪುರಿ ಕೂಡ ಕೆಂಪಗಿದೆ. ನೋಡುವ ಹೇಗಿದೆ ಅಂತ. ನೋಡಿದ್ರೆ ಭಯ ಆಗ್ತಿದೆ ನನಗೆ. ಟೇಸ್ಟ್ ತುಂಬ ಚೆನ್ನಾಗಿದೆ. ಸ್ವಲ್ಪ ಉಪ್ಪು ಜಾಸ್ತಿ ಆಯಿತು. ಹುಳಿ ಇಷ್ಟಿದ್ರು ಓಕೆ, ನಾನು ಹುಳಿ ತಿಂತೀನಿ.
ಎಷ್ಟು ರೇಟಿಂಗ್ ಕೊಡ್ತೀರಾ?
ನಾನು ಒಂದು 8 ಕೊಡ್ತೀನಿ ಸರ್.